Dear students, welcome to our channel. Today we discuss about English model question paper for Adarsha Vidyalaya exams. We see first question. What Ramana Maharshi called the cow? First question ಯಾವುದು ಅಂತಂದಾಗ ರಮಣ ಮಹರ್ಷಿ ಅವರು ಆಕಳನ್ನ ಏನಂತ ಕರಿತಾ ಇದ್ರು? ಲಕ್ಷ್ಮಿ, ಬಾಯ್ಸ್, ಗರ್ಲ್ಸ್, ಫ್ರೆಂಡ್ಸ್. ಇಲ್ಲಿ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ ಆಪ್ಷನ್ ನಂಬರ್ ಎ ಲಕ್ಷ್ಮಿ. ಇವರು ಕವ್ವನ್ನ ಲಕ್ಷ್ಮಿ ಅಂತ ಕರೆದ್ರೆ ಡಾಗನ್ನ ಬಾಯ್ಸ್ ಅಂತ ಕರಿತಾ ಇದ್ರು. Question number two, opposite of the word best. Opposite of the word best: bad, false, worst, out. ಇಲ್ಲಿ ಬೆಸ್ಟ್ ಎನ್ನುವಂತಹ ಶಬ್ದದ ಅಪೋಸಿಟ್ ವರ್ಡ್ ಯಾವುದು ಅಂದಾಗ ವರ್ಸ್ಟ್. ಬೆಸ್ಟ್ ಅಂದ್ರೆ ಉತ್ತಮ, ವರ್ಸ್ಟ್ ಅಂದ್ರೆ ಕೆಟ್ಟ. ಹಾಗಾದ್ರೆ ಬ್ಯಾಡ್ ಅಪೋಸಿಟ್ ವರ್ಡ್ ಏನಾಗ್ತದೆ? Good. False opposite word true ಆಗ್ತದೆ. ಔಟ್ ಅಪೋಸಿಟ್ ವರ್ಡ್ ಇನ್ ಆಗ್ತದೆ. Question number three, who told stories to Lucy? ಲೂಸಿಗೆ ಯಾರು ಸ್ಟೋರೀಸ್ ಅನ್ನು ಹೇಳ್ತಾ ಇದ್ರು ಅಂತಂದಾಗ grandfather, mother, sister, grandmother. ಇಲ್ಲಿ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ option number D, grandmother. ಅಜ್ಜಿ ಲೂಸಿಗೆ ಸ್ಟೋರಿಗಳನ್ನ ಹೇಳ್ತಾ ಇದ್ರು. Question number four, where does the elephant take the children? Elephant ಅಂದ್ರೆ ಆನೆ ಮಕ್ಕಳನ್ನ ಎಲ್ಲಿ ಕರೆದುಕೊಂಡು ಹೋಗಿತ್ತು ಅಂತಂದಾಗ ಇದರ ಸರಿಯಾದಂತ ಆನ್ಸರ್ ಜೂ. ಆಮೇಲೆ ಇದೇ ರೀತಿಯ ಪ್ರಶ್ನೆ ಇನ್ನೂ ಬರ್ತದೆ. Boss, the boss, where does he took the children ಅಂತಂದಾಗ ಎಲ್ಲಿ ಕರ್ಕೊಂಡು ಹೋಗಿದ್ರು ಅಂತಂದಾಗ ಬಾಸ್ ವಿದ್ಯಾರ್ಥಿಗಳನ್ನ ಅಥವಾ ಮಕ್ಕಳನ್ನ ಎಕ್ಸಿಬಿಷನ್ ಕರ್ಕೊಂಡು ಹೋಗಿದ್ರು ಅನ್ನುವಂತ ಆನ್ಸರ್ ಇಲ್ಲಿ ಬರ್ತದೆ. Question number five, who was the ruler of Syracuse? Ruler ಅಂದ್ರೆ ಚಕ್ರವರ್ತಿ ಅಥವಾ ರಾಜ, ಆಡಳಿತ ಅಧಿಕಾರಿ. ಸಿರಾಕ್ಯೂಸ್ನ ಅಧಿಕಾರಿ ಯಾರು ಅಂತಂದಾಗ ದಮನ್, ಪಿಥಿಯಾಸ್, ಡೈನಾಸಿಯಸ್, ಡಾಕ್ಟರ್. ಇದರ ಸರಿಯಾದಂತ ಆನ್ಸರ್ ಡೈನಾಸಿಯಸ್. ಇವನು ಕ್ರುಯಲ್ ಮೈಂಡೆಡ್ ಕಿಂಗ್ ಆಗಿದ್ದ, ಕ್ರುಯಲ್ ಮೈಂಡೆಡ್ ರಾಜನಾಗಿದ್ದ. ಕ್ವಶನ್ ನಂಬರ್ ಮತ್ತೆ Damon and Pythias are best friends. Question number six, school teacher ಆದ್ರೆ ಹಾಸ್ಪಿಟಲ್ ಏನಾಗುತ್ತದೆ? ಸ್ಕೂಲ್ ಟೀಚರ್ ಇದ್ರೆ ಹಾಸ್ಪಿಟಲ್ ಅಲ್ಲಿ ಯಾರು ಇರ್ತಾರೆ? ಡಾಕ್ಟರ್ ಇರ್ತಾರೆ. Option number A is the right answer. Next, question number seven, Doctor Abdul Kalam Dash work hard as a student. Working, worked, work, worked. ಇದ್ರ ಸರಿಯಾದಂತ ಆನ್ಸರ್ ವರ್ಕ್ಡ್. ಇ ಡಿ ಫಾರ್ಮ್ ಅನ್ನ ಸೇರಿಸಬೇಕು. Next question number eight, Thumba is in dash. Thumba space centre ಎಲ್ಲಿದೆ ಅಂತ ಕೇಳಿದಾರೆ. ಯಾವ ಸ್ಟೇಟ್ ಎಲ್ಲಿದೆ ಅಂತಂದಾಗ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್. ಇದಿರುವಂತದ್ದು ಕೇರಳದಲ್ಲಿ. Option number B is the right answer. Next question number nine, believe that believe that as you believe that as long as you believe in dash anything is possible. Ourself, myself, yourself, self. ಇಲ್ಲಿ ಯು ಅನ್ನುವಂಥದ್ದನ್ನು ಕೊಟ್ಟಾಗ ಇದರ ಆನ್ಸರ್ your self ಆಗ್ತದೆ. ಒಂದ್ ವೇಳೆ ಅವರ್ ಅಂತ ಬಂದಾಗ ಅವರ್ ಸೆಲ್ಫ್ ಆಗ್ತಾ ಇತ್ತು, ಮೈ ಅಂದಾಗ my self ಆಗ್ತಾ ಇತ್ತು. ಈ ಪ್ರಶ್ನೆ ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆ ಯಾಗಿರುತ್ತದೆ. ಯುವ ಯು ಅಂದಾಗ your self. ನೀನು ನಿನ್ನಲ್ಲಿ ನಂಬಿಕೆಯನ್ನು ಇಟ್ಟಾಗ ಏನನ್ನಾದರೂ ಸಾಧಿಸಬಹುದು. Believe in yourself, anything is possible. Next question number ten, greet means synonym ಕೇಳಿದ್ದಾರೆ. ಹೆರ್ಮಿಟ್, welcome, surprise, cheese. ಇದರ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ welcome. Next question number eleven, Kaushika was dash. Kaushika ಯಾರು ಅಂತ ಕೇಳಿದಾಗ Kaushika was a king, Raja. Vasishtha sage, Vasishtha sage, Kaushika king. Sound made by cows is barks, bleats, lowing or moos, trumpets. ಇಲ್ಲಿ ಆಕಳ ಯಾವ ರೀತಿಯಲ್ಲಿ ಧ್ವನಿಯನ್ನ ಹೊರಡಿಸುತ್ತದೆ ಅಂದಾಗ moos, lowing, lowing or moos. Bark ಇದು ಡಾಗದ್ದು, ಬ್ಲೀಟ್ಸ್ ಶೀಪದ್ದು, trumpets elephant. Next question number thirteen, write the short form of have not. Aren't, haven't, isn't, don't. Have not short form ಯಾವುದು ಅಂದಾಗ haven't. Question number fourteen, jumble letters. ಇಲ್ಲಿ ಸ್ಪೆಲ್ಲಿಂಗ್ ಅನ್ನು ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸೂಕ್ತವಾದಂತಹ ಶಬ್ದವನ್ನ, ವರ್ಡ್ ಅನ್ನ ಕ್ರಿಯೇಟ್ ಮಾಡಬೇಕು. ಗೌಲ್, ಗೋಲ್, ಲೋಗ್, ಲೌಕ್. ಇದರ ಸರಿಯಾದಂತಹ ಆನ್ಸರ್ ಯಾವುದು ಅಂದಾಗ ಗೋಲ್, ಗುರಿ ಅನ್ನುವಂಥದ್ದು ವರ್ಡ್ ರಚನೆ ಆಗುತ್ತದೆ. Next, Narendra was born on. Question number fifteen, Narendra was born on. ನೋಡಿ, Twelfth January eighteen sixty three, twelfth June eighteen sixty three, twelfth February eighteen sixty three, twelfth May eighteen sixty three. ಇಲ್ಲಿ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ twelfth January eighteen sixty three. Option number A is the right answer. ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ಮೂರು. ಈ ದಿನವನ್ನು ನಾವು ಯುವ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಆಮೇಲೆ ಇವರೊಂದು ಧಾರ್ಮಿಕ ಕೇಂದ್ರ ಸ್ಥಾಪನೆ ಮಾಡ್ತಾರೆ. ಅದರ ಮೋಟೋ ಯಾವ್ದಪ್ಪ ಅಂತಂದಾಗ work is worship. Next question number sixteen. Nitin received an award for. Nitin received an award for. Received ಅಂದ್ರೆ ಪಡೆದುಕೊಳ್ಳುವುದು. ನಿತಿನ್ ಒಂದು ಅವಾರ್ಡ್ ಅನ್ನ, ಪ್ರಶಸ್ತಿಯನ್ನ ಪಡಿತಾನೆ. ಅದಕ್ಕೋಸ್ಕರ ಬ್ರೇವರಿ, ಕರೇಜ್, ಅನ್ಫಾರ್ಚುನೇಟ್, ರೆಡಿ. ಇಲ್ಲಿ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ ಬ್ರೇವರಿ, ಶೌರ್ಯದ ಸಲುವಾಗಿ ಅವನು ಈ ಪ್ರಶಸ್ತಿಯನ್ನ ಪಡಿತಾನೆ. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿದ್ದು, ನಂತರದ ತರಗತಿಯಲ್ಲಿ ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.